ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಇಂಗ್ಲೀಷ್ನಲ್ಲಿ grammer ಭಾಗದಲ್ಲಿ ಯಾವ ರೀತಿಯ ಪ್ರಶ್ನೆಗಳು ಬರ್ತದೆ, ಹಾಗೆಯೇ ಅದು ಪುಸ್ತಕದಲ್ಲಿ ಎಲ್ಲಿ ನಾವು ನೋಡ್ಕೊಳ್ಬೇಕು ಎನ್ನುವಂಥದ್ದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಈಗ ಪ್ರಶ್ನೆ ಪತ್ರಿಕೆಯಲ್ಲಿ ನಾವು ನೋಡಿದರೆ ನಮಗೆ grammer ಭಾಗ ಬರುವಂಥದ್ದು ಒಂದು ಪ್ಯಾಸೇಜ್ ಕೊಡ್ತಾರೆ. ಆ ಪ್ಯಾಸೇಜಿಂದ ಅಂದರೆ ಒಂದು ಸಣ್ಣ ಕತೆ, ಆ ಕತೆಗೆ ನಾವು ಅವರು ಕೊಟ್ಟಿರುವಂತಹ ಪ್ರಶ್ನೆಗೆ ಆ ಒಂದು ಕಥೆಯಲ್ಲಿ ಕೊಟ್ಟಿರುವಂಥ ಉತ್ತರವನ್ನು ಹುಡುಕಿ ಬರೀಬೇಕಾಗಿರುವಂಥದ್ದು. ಅದರಲ್ಲಿ ನೀವು ಮೊದಲಿಗೆ ಮಾಡಬೇಕಾಗಿರುವಂಥದ್ದು ಅವರು ಕೊಟ್ಟಿರುವಂಥ ಪ್ರಶ್ನೆಯನ್ನು ಒಮ್ಮೆ ಓದ್ಕೊಳ್ಬೇಕು. ಅದಾದ ನಂತರ ಆ ಪ್ರಶ್ನೆ ಯಾವ ಸಾಲುಗಳಲ್ಲಿದೆ ಆ ಸಾಲುಗಳನ್ನು ಸೇರಿಸಿ ಬರೆಯುವಂಥದ್ದನ್ನು ಮಾಡಿ. ಅದಾದ ನಂತರ ಎಕ್ಸ್ಪಾಂಡ್ ಟೂರ್, ಯಾವುದಾದ್ರೂ ಎಕ್ಸ್ಪಾಂಡ್ ಅದರ ವಿವರಣೆಯನ್ನು ಬರಿಬೇಕು. ಅವರು ಯಾವುದಾದ್ರೂ ಒಂದು ಸೆಂಟೆನ್ಸ್ ಕೊಡ್ತಾರೆ, ಅದನ್ನು ನಾವು ವಿವರಿಸ್ತಾ ಬರೆಯು ಬರೆಯುವಂಥದ್ದು, ಆ ರೀತಿ ಮಾಡುವಂಥದ್ದು. ನಂತರ ಇಲ್ಲಿ ನಾವು ನೋಡುವಂಥದ್ದು ಸಿನಾನಿಮಸ್, ಎನಟಾನಿಮಸ್ ಎನ್ನುವಂಥದ್ದು ಸಮಾನಾರ್ಥಕ ಪದ ಮತ್ತು ವಿರುದ್ಧಾರ್ಥಕ ಪದ. ಅದು ನಮ್ಮ ಪುಸ್ತಕದಲ್ಲಿ ಅವರು ಕೊಟ್ಟಿದ್ದಾರೆ, ಅಲ್ಲಿಂದಲೇ ಅವರು ಹೆಚ್ಚಾಗಿ ಆಯ್ಕೆಯನ್ನು ಮಾಡಿ ಕೊಡ್ತಾರೆ. ನೀವು grammer ಭಾಗಕ್ಕೆ ಬಂದರೆ ಇಲ್ಲಿ ಪುಟ ಸಂಖ್ಯೆ ನೂರ ತೊಂಬತ್ತೆರಡು ನೋಡಿ, ಎನಾಟಾನಿಮಸ್ ಮತ್ತು ಸಿನಾನಿಮಸ್ ಅಂತ ಇದೆ. ಸಿನಾನಿಮಸ್ ಎನ್ನುವಂಥದ್ದು ಸಮಾನಾರ್ಥಕ ಪದ, ಅವರು ಕೊಟ್ಟಂತಹ ವರ್ಡ್ ಇದೆಯಲ್ಲ ಅದಕ್ಕೆ ಸರಿಯಾದ ಅರ್ಥವನ್ನು ಬರಿಬೇಕು. ಎನಟಾನಿಮಸ್ ಎನ್ನುವಂಥದ್ದು ವಿರುದ್ಧಾರ್ಥಕ ಪದ, ಅವರು ಕೊಟ್ಟಿರುವಂಥ ಪದಕ್ಕೆ ವಿರುದ್ಧಾರ್ಥಕ ಪದವನ್ನು ನಾವು ಬರಿಬೇಕಾಗಿರುವಂಥದ್ದು. ಪುಟ ಸಂಖ್ಯೆ ನೂರ ತೊಂಬತ್ತೆರಡರಲ್ಲಿ ಅದಿದೆ. ಹಾಗೆ ಒನ್ ವರ್ಡ್ ಸಬ್ಸ್ಟಿಟ್ಯೂಟ್ ಅಂತ ಬರ್ತದೆ ನೋಡಿ. ನೆಕ್ಸ್ಟ್ ಎ ಯಲ್ಲಿ ಸಿನಾನಿಮಸ್, ಬಿ ಯಲ್ಲಿ ಎನಟಾನಿಮಸ್ ಮತ್ತು ಮೂರನೇದು ಸಿ ಒನ್ ವರ್ಡ್ ಸಬ್ಸ್ಟಿಟ್ಯೂಟ್ ಅಂತ ಕೊಟ್ಟಿರ್ತಾರೆ. ನಾವು ಆಯ್ಕೆ ಮಾಡಬೇಕಾದ್ರೆ ಹದಿನೈದು ಅಥವಾ ಹದಿನಾರು ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿದರೆ ಸಾಕು. ನಿಮಗೆ ಇದು ಸಂಪೂರ್ಣ ಗೊತ್ತಿದೆ ಅಂತಾದರೆ, ಐಡಮಸ್ಸನ್ನು ಬರೀಲಿಕ್ಕೆ ಗೊತ್ತಿದೆ ಅಂತಾದರೆ ನೀವು ಅದನ್ನು ಬರ್ಕೊಳ್ಳಿ. ಇಲ್ಲ ಅಂತಾದರೆ ನೀವು ಇದು ಹದಿನಾರದ ಹದಿನಾರನೇದನ್ನು ಆಯ್ಕೆ ಮಾಡ್ಕೊಳ್ಬೋದು. ಹದಿನಾರನೇದಲ್ಲಿ ಎನಟಾ ಸಿನಾನಿಮಸ್, ಎನಟಾನಿಮಸ್ ಮತ್ತು ಒನ್ ವರ್ಡ್ ಸಬ್ಸ್ಟಿಟ್ಯೂಟನ್ನು ಕೊಟ್ಟಿರುವಂಥದ್ದು. ಇಲ್ಲಿ ಪುಸ್ತಕದಲ್ಲಿ ನಾವು ನೋಡಿದರೆ ನೂರ ತೊಂಬತ್ತೆರಡು ಪುಟ ಸಂಖ್ಯೆ ತೆಗೀರಿ, ನೂರ ನೋಡಿ ನೋಡಿ ನೂರ ತೊಂಬತ್ತೆರಡರಲ್ಲಿ ಇದೆ. ಇದಕ್ಕೆ ಹೆಚ್ಚಿನ ನೀವು ಚಿಂತೆ ಮಾಡಬೇಕು ಅಂತ ಇಲ್ಲ, ಯಾಕಂದರೆ ಅವರು ಅಲ್ಲಿ ಎರಡೆರಡು ಅಂಕಕ್ಕೆಲ್ಲ ಸಿಗು ಇರುವಂಥದ್ದು. ಆದರೆ ಅವರು ಯಾವ ರೀತಿ ಪ್ರಶ್ನೆಯನ್ನು ಕೇಳ್ತಾರೆ, ಯಾವುದು ಬರ್ತದೆ ಅಂತ ನಮಗೆ ಖಂಡಿತವಾಗಿಯೂ ಕೂಡ ಗೊತ್ತಿರೋದಿಲ್ಲ. ಇವಾಗ ನೋಡಿ, ಇಲ್ಲಿ ಅವರು ಜೊತೆ ಜೊತೆಯಾಗಿ ಸಿನಾನಿಮಸ್ ಮತ್ತು ಎನಟಾನಿಮಸ್ಸನ್ನು ಜೊತೆಯಾಗಿ ಕೊಟ್ಟಿದ್ದಾರೆ ನೋಡಿ ವರ್ಡಲ್ಲಿ. ಈಗ ಬ್ಯಾಡ್ ಅಂತ ಇದೆ, ಬ್ಯಾಡ್ ಅಂತ ಅವರು ಕೊಡ್ತಾರೆ, ಬ್ಯಾಡ್ ಎನ್ನುವಂತಹ ಒಂದು ವರ್ಡನ್ನು, ಪದವನ್ನು ಅವರು ಕೊಡ್ತಾರೆ. ಅದಕ್ಕೆ ನಾವು ಸಿನಾನಿಮಸಲ್ಲಿ ಅವರು ನೋಡಿದರೆ ಯಾವುದು ಇದಕ್ಕೆ ಸರಿಯಾದ ಇದು ಅರ್ಥ ಎಲ್ಲ ಇದೆ ಅದರಲ್ಲಿ. ಫಾಲ್ಸ್ ಅಂತ ನಾವು ತಗೊಳ್ಬೋದು, ನಮಗೆ ನೆನಪಲ್ಲಿರುವಂಥ ಒಂದು ಅರ್ಥ ಫಾಲ್ಸ್, ಆಮೇಲೆ ಕರಪ್ಟ್, ಡಿಕೇಡ್, ಇವೆಲ್ ಈ ರೀತಿ ಇದೆ. ಅನಾಟಾನಿಮಸ್ ಅಂದರೆ ವಿರುದ್ಧಾರ್ಥಕ ಪದ. ಇಲ್ಲಿ ಬ್ಯಾಡ್ ಅಂತ ಇದೆ, ಗುಡ್ ಅಂತ ತಗೊಳ್ಳುವಂಥದ್ದು. ಇನ್ನು ಈ ರೀತಿಯಾಗಿ ತುಂಬಾ ವರ್ಡ್ಸನ್ನು ಕೊಟ್ಟಿದ್ದಾರೆ. ನೀವು ಸಾಧ್ಯ ಆದರೆ ಅದನ್ನೊಮ್ಮೆ ನೋಡಿಕೊಳ್ಳಿ, ಅಥವಾ ನಿಮಗೆ ಕೆಲವೊಂದೆಲ್ಲ ನಮಗೆ ಗೊತ್ತಿರ್ತದೆ. ಇವಾಗ ಲಾರ್ಜ್ ಅಂತ ಲಾರ್ಜ್ ಅಂತ ಕೊಟ್ಟರೆ ನಾವು ಸಿನಾನಿಮಸ್ಸಲ್ಲಿ ಅದಕ್ಕೆ ಬಿಗ್ ಅಂತ ಬರೆಯುವಂಥದ್ದು. ಲಾರ್ಜ್ ಅಂತ ಹೇಳಿದರೆ ಬಿಗ್ ಆಗ್ತದೆ, ಅಥವಾ ಹ್ಯೂಜ್ ಕೂಡ ಆಗ್ತದೆ, ಗ್ರೇಟ್ ಕೂಡ ಆಗ್ತದೆ. ಅದಕ್ಕೆ ವಿರುದ್ಧಾರ್ಥಕ ಪದ ಯಾವುದು? ಲಾರ್ಜ್ ಅಂತ ಇದ್ದರೆ ದೊಡ್ಡದು, ಹಾಗಾದರೆ ವಿರುದ್ಧಾರ್ಥಕ ಪದ ಸ್ಮಾಲ್ ಅಂತ ಬರಿಬೋದು, ಅಥವಾ ಲಿಟಲ್ ಅಂತ ಬರಿಬೋದು, ಟೈನಿ ಅಂತ ಬರಿಬೋದು. ಈ ರೀತಿ ಒಂದು ವರ್ಡನ್ನು ತಗೊಂಡ್ರೆ ಅದಕ್ಕೆ ತುಂಬಾ ವಿರುದ್ಧಾರ್ಥಕ ಪದ ಸಿಗ್ತದೆ, ತುಂಬಾ ಸಮಾನಾರ್ಥಕ ಪದ ಇದೆ. ಅದನ್ನು ನಮಗೆ ಯಾವುದು ಕೂಡ ಬರಿಬೋದು, ನಮಗೆ ಯಾವುದು ನೆನಪಲ್ಲಿದೆ ಅಥವಾ ನಾವು ಈಗ ನಮ್ಮ ಸುತ್ತಮುತ್ತಲೂ ಈಗ ನಾವು ಮಾತನಾಡುವಂಥ ಸಂದರ್ಭದಲ್ಲಿ ಯಾವುದು ಯಾವುದಕ್ಕೆ ನಾವು ಕೆಲವೊಂದನ್ನೆಲ್ಲ ಬಳಸ್ತೇವಲ್ಲ, ಅದನ್ನೇ ಇಟ್ಕೊಂಡು ಬರೆದ್ರಾಯಿತು. ನೀವು ಕೆಲವೊಂದು ಅವರು ವರ್ಡ್ ಕೊಟ್ಟಿರುವಂಥದ್ದು ನಮಗೆ ಬೇಗ ಅರ್ಥ ಆಗ್ತದೆ, ಇನ್ನು ಕೆಲವೊಂದು ವರ್ಡ್ ಅರ್ಥ ಆಗೋದಿಲ್ಲ. ಆದ್ದರಿಂದ ಈ ಪುಸ್ತಕದಲ್ಲಿರುವಂತಹ ಕೆಲವೊಂದನ್ನು ನೋಡಿಕೊಳ್ಳಿ, ಯಾವುದಕ್ಕೆ ಯಾವುದು ಅರ್ಥ ಕೊಟ್ಟಿದ್ದಾರೆ, ಯಾವುದು ವಿರುದ್ಧಾರ್ಥಕ ಪದ ಕೊಟ್ಟಿದ್ದಾರೆ ಅಂತ. ನೂರ ತೊಂಬತ್ತೇಳರ ಪುಟ ಸಂಖ್ಯೆಯಲ್ಲಿದೆ ನೋಡಿ. ನೂರ ತೊಂಬತ್ತೇಳು, ನೂರ ತೊಂಬತ್ತ ಎಂಟು, ನೂರ ತೊಂಬತ್ತ ಒಂಬತ್ತು, ಇನ್ನೂರು, ಇನ್ನೂರ ಒಂದು, ಇಷ್ಟು ಪುಟದಲ್ಲಿ ಅರ್ಥಗಳನ್ನೆಲ್ಲ, ಅರ್ಥ ಮತ್ತು ವಿರುದ್ಧಾರ್ಥಕ ಪದದ ವರ್ಡ್ಸನ್ನೆಲ್ಲ ಕೊಟ್ಟಿದ್ದಾರೆ, ಅದರಲ್ಲಿ ನೋಡ್ಕೊಳ್ಳಿ. ಇನ್ನು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥ ಸಿನಾನಿಮಸ್ ಪದಗಳನ್ನು ಯಾವುದು ಕೊಟ್ಟಿದ್ದಾರೆ ಅಂತ ಹೇಳಿದರೆ, ಒಂದು ಬ್ಯೂಟಿಫುಲ್ ಅಂತ ಕೊಟ್ಟಿದ್ದಾರೆ. Beautiful, lazy, need, opportunity. Opportunity ಅಂದರೆ ಒಂದು ಅವಕಾಶ, ನೀಡ್ ಅಂದರೆ ಅಗತ್ಯ, ಲೇಜಿ ಅಂದರೆ ಉದಾಸೀನ, ಬ್ಯೂಟಿಫುಲ್ ಅಂದರೆ ಚಂದ. ಈ ರೀತಿ ಅದಕ್ಕೆ ಒಂದು ಸಮಾನಾರ್ಥಕ ಪದ. ಇಲ್ಲಿ ನಾವು ಈ ನಾಲ್ಕು ವರ್ಡಿಗೆ ನಾವು ಸಮಾನ ಅರ್ಥ, ಸಮಾನವಾಗಿ ಅರ್ಥ ಬರುವಂತಹ ವರ್ಡನ್ನು ತಗೊಳ್ಬೇಕು. ಬ್ಯೂಟಿ ಅಂದರೆ ನಾವು ಇನ್ನೊಂದು ವರ್ಡ್ ಏನು ಹೇಳ್ಬೋದು ಇಂಗ್ಲೀಷಲ್ಲಿ ಅಂತ. ಬ್ಯೂಟಿ, ವಂಡರ್ಫುಲ್ ಅಲ್ಲ, ನೀವು ಬ್ಯೂಟಿ, ವಂಡರ್ಫುಲ್ ಅಥವಾ ಬೇರೆ ಯಾವುದಾದ್ರೂ ವರ್ಡ್ಸನ್ನು ನೀವು ಅದಕ್ಕೆ ಹಾಕ್ಬೋದು. ಬ್ಯೂಟಿಫುಲ್, ಈ ರೀತಿಯಾಗಿ ಕೆಲವೊಂದು ವರ್ಡನ್ನು ಹಾಕಿ. ಲೇಜಿ ಅಂದರೆ ತುಂಬ ಉದಾಸೀನ ಇರುವಂಥದ್ದು, ಅದಕ್ಕೆ ಇನ್ನೊಂದು ಸಮಾನಾರ್ಥಕ ಪದ ಯಾವುದು ಅಂತ ನೋಡ್ಕೊಂಡು ಹಾಕುವಂಥದ್ದು. ನೀಡ್, ನೀಡ್ ಅಂತ ಬಂದಾಗ ಅದಕ್ಕೆ ಸಮಾನಾರ್ಥಕ ಪದ ಯಾವುದಿದೆ? ಅಪಾರ್ಚುನಿಟಿ, ಅವಕಾಶ ಅಂತ ಬಂದಾಗ ಯಾವ ರೀತಿ ಸಿನಾನಿಮಸ್ ಇದೆ ಎನ್ನುವಂಥದ್ದನ್ನು ಬರಿಬೇಕು, ಅರ್ಥವನ್ನು ಬರೆಯುವಂಥದ್ದು. ಇನ್ನು ಅನಾಟಾನಿಮಸ್ಗೆ ಬೇರೆ ವರ್ಡ್ಸನ್ನು ಕೊಟ್ಟಿದ್ದಾರೆ ಅವರಿಲ್ಲಿ, ಅದು ವಿರುದ್ಧಾರ್ಥಕ ಪದ. ವೀಕ್ ಅಂತ ಕೊಟ್ಟಿದ್ದಾರೆ. ವೀಕಿಗೆ ವಿರುದ್ಧಾರ್ಥಕ ಪದ, ವೀಕ್ ಅಂದರೆ ತುಂಬ ಕ್ಷೀಣಿ ಕ್ಷಣಿ ಕ್ಷೀಣವಾಗಿರುವಂಥದ್ದು, ಅದಕ್ಕೆ ನಾವು ಏನು ಕೊಡ್ಬೋದು? ಸ್ಟ್ರಾಂಗ್ ಅಂತ ಕೊಡ್ಬೋದು. ವೀಕ್, ಸ್ಟ್ರಾಂಗ್ ಅಂತ ಕೊಡ್ಬೋದು. ಡಿಫಿಕಲ್ಟ್ ಅಂದರೆ ಕಷ್ಟ, ಅದಕ್ಕೆ ಈಸಿ. ಡಿಫಿಕಲ್ಟ್ ಮತ್ತು ಈಸಿ ಇದೆಲ್ಲ ನಾವು ನಮ್ಮ ಒಂದು ದಿನನಿತ್ಯದ ಪ ಜೀವನದಲ್ಲಿ ಬಳಸುವಂಥದ್ದು. ಈಗ ಡಿಫಿಕಲ್ಟ್ ಆಗಿದೆ, ಈಸಿ ಆಗಿದೆ, ವೀಕ್ ಇದ್ದೇವೆ, ಸ್ಟ್ರಾಂಗ್ ಇದ್ದೇವೆ ಎನ್ನುವಂಥದ್ದು. ಓಲ್ಡ್ ಮತ್ತು ನ್ಯೂ. ಫಿಯರ್ ಅಂದರೆ ಹೆದರಿಕೆ, ಹೆದರಿಕೆ ಇಲ್ಲದಂಥದ್ದು. ಬ್ರೇವ್, ಬ್ರೇವ್ ಆಗಿರುವಂಥದ್ದು. ಈ ರೀತಿಯಾಗಿ ಕೆಲವೊಂದು ವರ್ಡ್ಸಿಗೆ ನಾವು ನಮ್ಮ ದಿನನಿತ್ಯದ ಜೀವನದಲ್ಲಿ ಬಳಸ್ತಾ ಇರ್ತೇವೆ ನೋಡಿ, ಅದನ್ನೇ ಹಾಕ್ಕೊಳ್ಳುವಂಥದ್ದು ವಿರುದ್ಧಾರ್ಥಕ ಪದಕ್ಕೆ. ಸಮಾನಾರ್ಥಕ ಪದ ಕೂಡ ಹಾಗೆ. ಒಂದು ನೀಡ್ ಅಂತ ಹೇಳಿದರೆ ಅಗತ್ಯ, ಅದಕ್ಕೆ ಅಗತ್ಯ ಅಂತ ಬಂದಾಗ ಅದಕ್ಕೆ ಸಮಾನಾರ್ಥಕ ಪದ ಯಾವುದು? ನೀಡ್ ಅಂತ ಬಂದಾಗ ಯೋಚನೆ ಮಾಡಬೇಕು ನಾವು ಕೆಲವೊಂದು ಯಾವುದನ್ನು ಬಳಸ್ಬೋದು ಎನ್ನುವಂಥದ್ದು. ಈ ರೀತಿಯಾಗಿ ನಾವು ಅದನ್ನು ನೋಡ್ಕೊಳ್ಬೇಕು, ಸಿನಾನಿಮಸ್ ಮತ್ತು ಅನಾಟೋನಿಮಸ್. ಇನ್ನು ಅದರಲ್ಲೇ ಸೀದು ಬರುವಂಥದ್ದು one word substitute. One word substitute ನಾನು ಈಗಾಗಲೇ ಹೇಳಿರುವಂತೆ ನಿಮಗೆ ಪುಟ ಸಂಖ್ಯೆ ಕೊನೆಯಲ್ಲಿದೆ ನೋಡಿ, ಅದು ಪುಟ ಸಂಖ್ಯೆ ಇನ್ನೂರ ಐವತ್ತ ಏಳರಲ್ಲಿ, ಪುಟ ಸಂಖ್ಯೆ ಇನ್ನೂರ ಐವತ್ತ ಏಳರಲ್ಲಿ ಇದಿದೆ ನೋಡಿ. ಅವರು ಒಂದು ಉದ್ದದ ಒಂದು ಸಾಲನ್ನು ಕೊಡ್ತಾರೆ, ನಾವು ಅದಕ್ಕೆ ಒನ್ ವರ್ಡನ್ನು ಬರಿಬೇಕಾಗ್ತದೆ. ಅವರು ಇಲ್ಲಿ ತುಂಬ ಕೊಟ್ಟಿದ್ದಾರೆ ನೋಡಿ. ಪುಟ ಸಂಖ್ಯೆ ಇನ್ನೂರ ಐವತ್ತೇಳರಲ್ಲಿದೆ, ಇನ್ನೂರ ಐವತ್ತೆಂಟರಲ್ಲಿದೆ, ಇನ್ನೂರ ಐವತ್ತೊಂಬತ್ತರಲ್ಲಿದೆ. ಇಲ್ಲಿ ನಾನು ಗುರುತನ್ನು ಹಾಕ್ಕೊಂಡಿರುವಂಥದ್ದೆಲ್ಲ ತುಂಬಾ important ಆಗಿರುವಂಥದ್ದು, ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥದ್ದು. ನಾನು ಅದನ್ನು ಏನು ಮಾಡಿದ್ದೇನೆ ಅಂದರೆ, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲ ನೋಡಿಕೊಂಡು ಬಂದಿರುವಂತಹ ಪ್ರಶ್ನೆಗಳನ್ನು ಇಲ್ಲಿ ಬರೆದಿದ್ದೇನೆ. ಈ ಆನ್ಸರನ್ನು ನಾವು ಬರಿಬೇಕಾಗ್ತದೆ. ಕೆಲವೊಂದನ್ನು ಹೇಳ್ಕೊಳ್ಳಿಕ್ಕೆ ಅಂದರೆ ಪ್ರೊನೌನ್ಸ್ ಮಾಡಲಿಕ್ಕೆ ಕೂಡ ಸ್ವಲ್ಪ ನಮಗೆ ಕಷ್ಟ ಅಂತ ಅನ್ನಿಸ್ತದೆ. ಅದನ್ನು ನಾವು ಏನು ಮಾಡಬೇಕು, ಸ್ವಲ್ಪ ಸ್ಪೆಲ್ಲಿಂಗ್ ಸಮೇತ ಅಭ್ಯಾಸವನ್ನು ಮಾಡಿಕೊಳ್ಬೇಕು. ಹಾಗೆಯೇ ಅದನ್ನು ಬಾಯ್ಪಾಠ ಆದರೂ ಮಾಡಿ ನಾವು ಕಲ್ತುಕೊಳ್ಳಿ. ಒಂದಿಷ್ಟು ಇಷ್ಟು ಪದವನ್ನು ನಾನು ಹಳೆಯ ಪ್ರಶ್ನೆ ಪತ್ರಿಕೆ ಎಲ್ಲ ಒಂದು ಸಾಧಾರಣ ಐದಾರು ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಅಲ್ಲಿ ಬಂದಿರುವಂಥ ಒನ್ ವರ್ಡ್ ಸಬ್ಸ್ಟಿಟ್ಯೂಟ್ ಅನ್ನೋ ಪ್ರಶ್ನೆಯನ್ನೆಲ್ಲ ಬರ್ಕೊಂಡು ಅದಕ್ಕೆ ಉತ್ತರವನ್ನು ಬರೆದಿರುವಂಥದ್ದು ಸ್ನೇಹಿತರೆ. ಇಲ್ಲಿ ಇವಿಷ್ಟನ್ನು ಬರ್ಕೊಂಡಿದ್ದೇನೆ. ಇದನ್ನಿಷ್ಟು ಓದಿದರೆ ಸಾಕು. ಇದರಲ್ಲಿ ಖಂಡಿತವಾಗಿಯೂ ನೀವು ಒಂದು ಎರಡು ಮೂರಕ್ಕೆ ಕೂಡ ಆನ್ಸರ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಈ ರೀತಿಯಾಗಿ ಓದ್ಕೊಂಡ್ರೆ. ಇದನ್ನು ಒಮ್ಮೆ ಜಸ್ಟ್ ಓದ್ಕೊಳ್ಳಿ, ಅದಕ್ಕೆ ಉತ್ತರ ಏನು ಎನ್ನುವಂಥದ್ದನ್ನು ನಾವು ಬಾಯಿಪಾಠವನ್ನು ಮಾಡ್ಕೊಳ್ಬೇಕಾಗಿರುವಂಥದ್ದು. A child whose parents are dead, ಯಾ ಆ ಮಕ್ಕಳ ಪೇರೆಂಟ್ಸ್ ಸತ್ತು ಹೋಗಿರುವಂಥದ್ದು, ಅದಕ್ಕೆ ನಾವು ಒನ್ ವರ್ಡ್ ಏನು ಕೊಡ್ಬೋದು? ಆರ್ಫನ್ ಅಂತ ಕೊಡುವಂಥದ್ದು. ಈ ರೀತಿಯಾಗಿ ಬೇರೆ ಬೇರೆಯ ವರ್ಡ್ಗಳು ಇರುವಂಥದ್ದು. ಪರ್ಸನ್ who is unfamiliar, ನಮಗೆ ಆ ವ್ಯಕ್ತಿಯನ್ನು ಗೊತ್ತಿಲ್ಲ ಅಂತ ಅವರಿಗೆ ನಾವೇನು ಹೇಳ್ಬೋದು? ಸ್ಟ್ರೇಂಜರ್, ಸ್ಟ್ರೇಂಜರ್ ಅಂತ ಹೇಳುವಂಥದ್ದು. ಇನ್ನು a place Fish were kept at home. ನಾವು ಫಿಶನ್ನು ಮನೆಯಲ್ಲೆಲ್ಲ ಒಂದು ಇದರಲ್ಲಿ ಹಾಕಿಡ್ತೇವಲ್ಲ, ಅದಕ್ಕೆ ಏನು ಹೇಳ್ತಾರೆ? ಅಕ್ವೇರಿಯಂ ಅಂತ ಹೇಳುವಂಥದ್ದು. ಈ ರೀತಿಯ ಒನ್ ವರ್ಡ್ ಆನ್ಸರನ್ನು ನಾವು ಕೊಡಬೇಕಾಗ್ತದೆ. ಇಲ್ಲಿ ಕೊಟ್ಟಿರುವಂಥ ನಾನು ಬರೆದಿರುವಂಥ ಒನ್ ವರ್ಡ್ ಆನ್ಸರನ್ನೆಲ್ಲ ನಿಮ್ಮ ನೋಟ್ಸ್ ಬುಕ್ಕಲ್ಲಿ ಬರ್ಕೊಂಡು ಓದ್ಕೊಳ್ಳಿ ಸ್ನೇಹಿತರೆ. ಸಾಧ್ಯ ಆದರೆ ನಿಮಗೆ ಕೆಲವೊಂದನ್ನಾದರೂ ಕೂಡ ಉತ್ತರವನ್ನು ಪರೀಕ್ಷೆಗೆ ಬರೀಲಿಕ್ಕೆ ಸಾಧ್ಯ ಆಗ್ಬೋದು. ನಿಮ್ಮ ನೋಟ್ಸ್ ಬುಕ್, ಪಾಯಿಂಟ್ಸ್ ಬುಕ್ಕಲ್ಲಿ ಇದನ್ನು ಬರ್ಕೊಳ್ಳಿ. ಇನ್ನು ಇದರಲ್ಲಿ ಇವಿಷ್ಟು grammer ಭಾಗ ಇರುವಂಥದ್ದು. ಇನ್ನು ಹೆಚ್ಚೇನು grammer ಇಲ್ಲ. ಎಕ್ಸ್ಪ್ಯಾಂಡ್ ಮಾಡಲಿಕ್ಕೆ ಅನ್ನುವಂಥದ್ದು ನೀವು ವಿವರಣೆಯನ್ನು ಬರಿಬೇಕು. ನಿಮಗೆ ಗೊತ್ತಿರುವ ರೀತಿಯಲ್ಲಿ ವಿವರಣೆಯನ್ನು ಬರೀರಿ. ಅವರು ಏನು ಕೊಟ್ಟಿದ್ದಾರೆ, ಯಾವ ವರ್ಡ್ ಅಥವಾ ಯಾವ ಒಂದು ಸೆಂಟೆನ್ಸ್ ಅಥವಾ ಕೊಟ್ಟಿದ್ದಾರೆ ಅದನ್ನು ನೋಡಿಕೊಂಡು ವಿವರಿಸ್ತಾ ಹೋಗುವಂಥದ್ದು. ಇನ್ನು ಹದಿನೈದನೇ ನಂಬರಲ್ಲಿ ನೋಡಿದರೆ ಚೇಂಜ್ the voice, ಅದು ನೀವು ನೋಡ್ಕೊಂಡು ಕಲ್ತ್ಕೊಳ್ಳಿ. ಯಾರೆಲ್ಲ grammer ನಿಮಗೆ ತುಂಬಾ ಈಸಿ ಅಂತ ಆಗ್ತಾ ಆಗ್ತಾ ಇದ್ದವರು ಅದನ್ನೆಲ್ಲ ಓದ್ಕೊಳ್ಳಿ. ಇನ್ನು ಇಂಗ್ಲೀಷ್ ತುಂಬಾ ಕಷ್ಟ ಇರ್ ಆಗ್ತದೆ ಅಂತ ಹೇಳಿದರೆ ಈ ಹದಿನೈದನೇ ನಂಬರನ್ನೆಲ್ಲ ಒಮ್ಮೆ ಬಿಟ್ಬಿಡಿ, ಉಳಿದಿರುವಂಥದ್ದನ್ನು ಸೆಲೆಕ್ಟ್ ಮಾಡಿ ಸ್ವಲ್ಪ ಸ್ವಲ್ಪ ಓದ್ಕೊಳ್ಳಿ. ನಿಮಗೆ ಚೇಂಜ್ ವಾಯ್ಸ್ ಮಾಡಲಿಕ್ಕೆ ಆಗ್ತದೆ ಅಂತಾದರೆ ಅದನ್ನು ಮಾಡ್ಕೊಳ್ಳಿ. Use four of the idioms ಬರೀಲಿಕ್ಕೆ, ಐಡಮಸ್ ಬರೀಲಿಕ್ಕೆ ಅಂತ ಹೇಳಿದರೆ ಅದರ ಬಗ್ಗೆ ಒಂದು ವಿಚಾರವನ್ನು ಅಲ್ಲಿ ಬರಿಬೇಕು, ಆ ರೀತಿಯಾಗಿ ಬರಿಬೇಕು. ಅದು ನಿಮಗೆ ಗೊತ್ತಿದ್ದರೆ ಬರ್ಕೊಳ್ಳಿ, ಇಲ್ಲ ಅಂತಾದರೆ ನೀವು ಅದನ್ನು ಸ್ಕಿಪ್ ಮಾಡಿ ಸ್ನೇಹಿತರೆ. ಇಲ್ಲಿ grammer ವಿಷಯಕ್ಕೆ ನೀವು ಹೆಚ್ಚು ಚಿಂತೆಯನ್ನು ಮಾಡಬೇಕು ಅಂತ ಇಲ್ಲ. ನೀವು ತುಂಬಾ ಓದ್ಕೊಳ್ಬೇಕಾಗಿರುವಂಥದ್ದು ಸಮ್ಮರಿ. ನಾನು ಹೇಳುವಂಥದ್ದು ಪ್ರತಿಯೊಬ್ಬರು ಕೂಡ ಇಂಗ್ಲೀಷ್ನಲ್ಲಿ ಪಾಸಾಗ್ತೀರಾ. ಕೇವಲ ನನಗೆ grammer ಗೊತ್ತಿಲ್ಲ, ನನಗೆ grammer ಗೊತ್ತಿಲ್ಲದ ಕಾರಣ ಪಾಸಾಗಲಿಕ್ಕೆ ಸಾಧ್ಯ ಇಲ್ಲ ಅಂತ ನೀವು ಅಂದ್ಕೊಂಡ್ರೆ ಅದು ತಪ್ಪು. ನೀವು grammer ಬಗ್ಗೆ ಹೆಚ್ಚು ಚಿಂತೆಯನ್ನು ಮಾಡಬೇಡಿ. ಒಂದು ದಿವಸದಲ್ಲಿ ಸ್ವಲ್ಪ ಹೊತ್ತು grammer ಬಗ್ಗೆ ನೋಡಿಕೊಂಡ್ರೆ ಸಾಕು. ಉಳಿದಿರುವಂತಹದ್ದನ್ನು ನೀವು ಸಮ್ಮರಿಯನ್ನು ಓದಲೇಬೇಕು. ಇಂಗ್ಲೀಷ್ನಲ್ಲಿ ನಿಮಗೆ ಪಾಸ್ ಆಗಬೇಕು ಅಂತಾದರೆ ಎಲ್ಲ ಪದ್ಯ ಸಮ್ಮರಿ, ಕೆಲವೊಂದು ಪಾಠದ ಸಮ್ಮರಿ, ಹಾಗೆಯೇ ಡ್ರಾಮಾ ಅಥವಾ ಒಂದು ಕಾದಂಬರಿಯ ಸಮ್ಮರಿಯನ್ನು ಸರಿಯಾಗಿ ಕಲ್ತ್ಕೊಂಡ್ರೆ ಪ್ರತಿಯೊಬ್ಬರೂ ಕೂಡ ಇಂಗ್ಲೀಷ್ನಲ್ಲಿ ಪಾಸಾಗ್ತೀರಾ. ನೀವು ಆ ಸಮ್ಮರಿಯನ್ನು ಓದ್ಕೊಳ್ಳಿ. ಸಮ್ಮರಿಗೆ ತುಂಬಾ ಇಂಪಾರ್ಟೆನ್ಸ್ ಕೊಡಬೇಕು. ಬಾಯಿ ಪಾಠ ಮಾಡಿ ಆದರೂ ಕಲೀರಿ ಅಥವಾ ಬರೆದು ಆದರೂ ಕಲೀರಿ, ಸಮ್ಮರಿಯನ್ನು ಕಲಿಬೇಕು. ಆ ಸಮ್ಮರಿಯನ್ನು ನೀವು ಕಲ್ತಾದರೆ ಎನೋಟೇಟ್ ಬರೀಲಿಕ್ಕೂ ಕೂಡ ತುಂಬಾ ಸುಲಭ ಆಗ್ತದೆ. ಎನೋಟೇಟಲ್ಲಿ ಕೂಡ ಆ ಸಮ್ಮರಿಯನ್ನೇ ಬರೆದ್ರಾಯಿತು. ಹಾಗೆ ಅವರು ಕೊಟ್ಟಿರುವಂತಹ ಪ್ರಶ್ನೆಗೆ ಕೂಡ ಉತ್ತರವನ್ನು ಸಮ್ಮರಿಯನ್ನೇ ಬರೆಯುವಂಥದ್ದು. ಈ ರೀತಿಯನ್ನು ಮಾಡಿದರೆ ಪ್ರತಿಯೊಬ್ಬರು ಕೂಡ ಇಂಗ್ಲೀಷ್ನಲ್ಲಿ ಪಾಸಾಗ್ತೀರ. ಏನು ಕೂಡ ಚಿಂತೆ ಬೇಡ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಸಮಯ ಇದ್ದಾಗ ಮತ್ತೊಮ್ಮೆ ಎಲ್ಲ ಪದ್ಯದ, ಪಾಠದ, ಹಾಗೆಯೇ ಆ ಒಂದು ಕಾದಂಬರಿಯ ಸಾರಾಂಶವನ್ನು ನಿಮಗೆ ಮತ್ತೊಮ್ಮೆ ಸುಲಭದಲ್ಲಿ ಅರ್ಥವಾಗುವ ರೀತಿಯಲ್ಲಿ ನಾನು ನಿಮಗೆ ತಿಳಿಸ್ಕೊಡಲಿಕ್ಕೆ ಪ್ರಯತ್ನಿಸ್ತೇನೆ ಸ್ನೇಹಿತರೆ. ಧನ್ಯವಾದಗಳು.